ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹಾಸ್ಯದ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಶಾಂತಿ ಮನೋಜನ್ಗೆ ಹೇಳ್ತಾಳೆ, ನೋಡು ಮನೋಜ, ನಿನ್ನಿಂದ ಸಾಕಷ್ಟು ಅವಮಾನ ಅನುಭವಿಸಿದೀನಿ, ನನಗೆ ಒಡವೆ ಕೊಡಕ್ಕೆ ಭಯ ಆಯ್ತಾಯ್ತು ಕಣೋ, ಬೇಡ ಕಣೋ, ಏನಾದ್ರೂ ಮಾಡ್ಕೊಳ್ಳೋ. ಅಮ್ಮ ಪ್ಲೀಸ್ ಅಮ್ಮ, ಹಂಗ ಅನ್ಬೇಡ ಅಮ್ಮ, ನನಗೆ ಬಹಳ ಕಷ್ಟದಲ್ಲಿದ್ದೀನಿ, ನಿಂಗೆ ಗೊತ್ತಿದೆ ಅಲ್ವಾ, ರೋಹಿಣಿ ಹತ್ರ ಅವಮಾನ ಅನುಭವಿಸ್ಲಮ್ಮ, ಏನಾಗಲ್ಲ ಕೊಡಮ್ಮ. ಮನೋಜ ಹಾಗಂದಾಗ ಶಾಂತಿ, ಇಲ್ವೋ ಏನಾದ್ರೂ ಗೊತ್ತಾದ್ರೆ ನಿಮ್ಮ ಅಪ್ಪನಿಗೆ ಸೂರ್ಯನಿಗೆ ಬಿಡ್ತಾರೇನೋ ನಮ್ಮನ್ನ, ಸಿಗ್ದಾಕ್ಬಿಡ್ತಾರ ಅಷ್ಟೇ. ಮನೋಜ, ಇಲ್ಲಮ್ಮ ಏನಾಗಲ್ಲ ಕೊಡಮ್ಮ. ಇಲ್ವೋ ಶಾಂತಿ ಹೇಳ್ತಾಳೆ, ಇಲ್ಲ ಆಗೋದಿಲ್ಲ, ಏನಾದ್ರೂ ಅಕಸ್ಮಾತ್ ಶಾ ಮೀನ ಕೇಳಿದ್ಲು ಒಡವೆ ಬೇಕು ಅಂತ, ಏನ್ ಮಾಡ್ಲಿ? ಮನೋಜ ಹೇಳ್ತಾನೆ, ಇಲ್ಲಮ್ಮ ಅವಳು ಸ್ವಾಭಿಮಾನ ಜಾಸ್ತಿ, ಕೇಳೋದಿಲ್ಲ, ಸೂರ್ಯನೇ ಒಡವೆ ತಂದು ಕೊಡ್ಲಿ ಅಂತ ಹೇಳಿದಳಲ್ಲಮ್ಮ. ಶಾಂತಿ ಹೇಳ್ತಾಳೆ, ಅಯ್ಯೋ ಆದ್ರೂ ಭಯ ಕಣೋ, ಜೋಪಾನ ಕೊಡ್ತಾಳೆ ಅಂತೂ ಇಂತೂ ಬಟ್ಟೆಗೆ ಸುತ್ತಬಿಟ್ಟು ತಗೊಂಡೋಗು ಅಂತ ಹೇಳಿ. ಅಷ್ಟರಲ್ಲಿ ಬರ್ತಾ ಇರ್ತಾಳೆ ಹಿಡ್ಕೊಂಡು ಅವನಿಗೆಲ್ಲ ಕೊಟ್ಟು ವ್ಯವಸ್ಥೆ ಮಾಡೋಕೆ ಅಂತೇಳಿ ಮೀನನು ಬರ್ತಾಳೆ ತರಕಾರಿ ಹಿಡ್ಕೊಂಡು. ಎರಡು ಕವರು ಅದ್ಲು ಬದಲಾಗ್ಬಿಡ್ತದೆ, ಬಿದ್ದು ಬಿಡ್ತದೆ ಕೆಳಕ್ಕೆ, ಅದ್ಲು ಬದಲಾಗ್ಬಿಡುತ್ತೆ. ಮೀನು ತಗೊಂಡೋಗಿ ಅಡುಗೆ ಮನೆಗೆ ಇಡ್ತಾಳೆ ಕವರ್ನ. ಈ ಕಡೆ ಮನೋಜ ಅಲ್ಲಿ ಒಡವೆ ಅಂಗಡಿಗೆ ಹೋಗ್ತಾನೆ. ಒಡವೆ ಅಂಗಡಿಗೆ ಹೋದ್ರೆ ಅಲ್ಲಿ ಒಡವೆ ಅಂಗಡಿ ಸುರಿತಾನೆ. ಸುರಿತಿದ್ದಾಗೇನೆ ಅಂಗಡಿಯವರು ಬೈತಾರೆ, ಏನ್ರಿ ತರಕಾರಿ ತಂದಿದ್ದೀರಲ್ರಿ ಒಡವೆ ಅಂತ ಹೇಳ್ಬಿಟ್ಟು, ಗೊತ್ತಾಗಲ್ವೇನ್ರಿ ನಿಮ್ಗೆ, ಅಷ್ಟ್ ಪ್ರಜ್ಞೆ ಇಲ್ವೇನ್ರಿ ಅಂತ ಹೇಳಿ ಬೈದು ಪಿಂಕಾಯಿ ಹಾಕ್ತಾರೆ. ಈ ಕಡೆ ಶಾಂತಿ ಅಡ್ಗೆ ಮನೆಗೆ ಹೋಗ್ತಾಳೆ. ಅಡ್ಗೆ ಮನೆಗೆ ಹೋಗಿ ಕವರ್ ತೆಗ್ದು ನೋಡ್ತಾಳೆ, ಒಡವೆ. ಅಯ್ಯೋ ದೇವ್ರೆ, ಏನಾದ್ರೂ ಸೂರ್ಯನಾಗ್ಲಿ ಮೀನನಾಗ್ಲಿ ಏನಾದ್ರೂ ನೋಡಿದ್ರೆ ಇದೆಯಾ, ಸೂರ್ಯ ಅನ್ನೋ ಸುಮ್ನೆ ಅಲ್ಲ ಪೆಂಗ್ಯ ಅಂತ, ಈ ಮಂಗಳನ ಮಗನೇ ಇವನು ಮನೋಜ, ಏನ್ ಬಂದೈತಿ ಇವನಿಗೆ, ಒಡವೆ ಬದ್ಲಿಗೆ ತರಕಾರಿ ಎತ್ಕೊಂಡು ಹೋಗೋನಲ್ಲ ಅಂತ ಹೇಳಿ ಆ ಒಡವೆ ಕವರ್ನ ಎತ್ಕೊಂಡ್ ಬರ್ತಾಳೆ. ಎತ್ಕೊಂಡ್ ಬರ್ಬೇಕಾದ್ರೆ ರಂಗನಾಥ್ ಅವರು ಮೀನ ಇಬ್ರು ಕೂಡ ಅಡ್ಡ ಬರ್ತಾರೆ. ಏನೇ ಅದು, ಅಲ್ಲಾಗ್ಲೇ ರೂಮ್ ನಲ್ಲೂ ಕೂಡ ಅಡ್ಡ ಬಂದಿರ್ತಾರೆ, ವಾರ್ಡ್ರೋಬ್ ಹಾಕ್ತೆ ಬರ್ತಾ ಇರ್ತಾಳೆ, ಇದೇನೇ ಲಾಕ್ ಮಾಡ್ದಲ್ಲೇ ಬರ್ತಾ ಇದೀಯಾ ಅಂದಾಗ ಅವಳು ಎದ್ರಿಕೊಂಡಿರ್ತಾಳೆ, ನೋಡ್ಬಿಟ್ರೇನೋ ಅಂತೇಳಿ. ಓ ಅದೇನ್ರಿ ಹಾಕ್ತೀನಿ ಹಾಕ್ತೀನಿ ಅಂತ ಹಾಕೊಂಡ್ ಬಂದಿರ್ತಾಳೆ. ಈಗ್ಲೂ ಕೂಡ ಹಂಗೆ ಗಾಬರಿ ಆಗ್ಬಿಡ್ತಾಳೆ ನೋಡ್ಬಿಟ್ಟು. ಇದೇನೆ ತರಕಾರಿ ತಗೊಂಡಿದ್ಯಾ, ನೀನ್ ಅಡಿಗೆ ಮಾಡ್ಬಾರ್ದೇನೆ ರಂಗನಾಥ್ ಅವ್ರಾಗ ಅಂದಾಗ ಶಾಂತಿ, ಇಲ್ಲ ಕಣ್ರಿ ಅದು ಬ್ಲೌಸು ಒಡವೆ ಅಲ್ಲ ಸುಮ್ಮನೆ. ಮೀನು ಇಲ್ಲ ಅತ್ತೆ, ನಾನು ಈಗ ತಾನೇ ತಂದಿಟ್ಟೆ ಅಡ್ಗೆ ಮನೆಗೆ, ಅದು ಒಡವೆ ಒಡವೆ ಇದು ಬಟ್ಟೆ ಅಲ್ಲ ಅತ್ತೆ, ಅದು ತರಕಾರಿ, ಅಡ್ಗೆ ಮಾಡಕ್ ಕುಡಿಯತ್ತೆ, ಟೈಮ್ ಆಗುತ್ತೆ. ರಂಗನಾಥ್ ಅವ್ರು ಅಂತಾರೆ, ಅಲ್ವೇ ಟೈಮ್ ಆಗ್ ಕೂತೈತೆ, ನೀನು ಅಡ್ಗೆ ಮಾಡ್ಬಾರ್ದೇನೆ, ಕುಡೆ ಹೋಗಿ ತರಕಾರಿನ. ಇಲ್ಲ ರೀ ಅದು ಬ್ಲೌಸು ನನ್ ಮನೋಜನ್ಗೆ ಹೊಲಿಯಕ್ ಕೊಡ್ಬೇಕು, ಹಾಗಾಗಿ. ಅಷ್ಟ್ರಲ್ಲಿ ಮನೋಜ ಆ ಕಡೆಯಿಂದ ಬರ್ತಾನೆ. ಸೂರ್ಯನು ಕೂಡ ಅಂತಾನೆ, ಕೊಡಮ್ಮ ಇಲ್ಲಿ ಕೊಡು ಸಕ್ಕರೆ, ನಾನು ತಗೊಂಡೋಗ್ ಕೊಡ್ತೀನಿ ಮನೋಜನ್ಗೆ, ತಗೊಂಡೋಗ್ ಕೊಡ್ತೀನಿ, ಕೊಡ್ತಾನೆ, ಹೋಗ್ಲಿ ನಾನೇ ಕೊಡ್ತೀನಿ ಕೊಡು. ಇಲ್ಲ ಇಲ್ಲ ನೀನ್ ಕೊಡ್ಬೇಡ ಮನೋಜನೇ. ಮನೋಜ ಅದಕ್ಕೆ ರಂಗನಾಥ್ ಅವ್ರಂತಾರೆ, ಅಲ್ವೇ ಅವ್ನು ಈ ಲೆವೆಲ್ ಅಲ್ಲಿ ನಿನ್ ಬ್ಲೌಸ್ ಹೊಲಿಯಕ್ ಕೊಡ್ತಾನೆ, ಕೊಡೆ ನಾನೇ ಕೊಡ್ತೀನಿ. ಇಲ್ಲ ಅವನೇ ಕೊಡ್ತಾನೆ. ಸೂರ್ಯ ಕೇಳ್ತಾನೆ, ರಂಗನಾಥ್ ಅವ್ರು ಕೇಳ್ತಾರೆ, ಯಾರು ಕೇಳಿದ್ರು ಅವ್ರು ಕೊಡೋದಿಲ್ಲ. ಅಷ್ಟೊತ್ತಿಗೆ ಮನೋಜ ಬರ್ತಾನೆ. ಮನೋಜ ಬರ್ತಿದ್ದಾಗೇನೆ ಇಲ್ಲಿ ಸೂರ್ಯ, ಲೇ ಪೆಂಗಿನ ಮಗನೇ, ಪೆಂಗಿನೇ ಕಣೋ ನೀನು, ಹಾ ಪೆಂಗಿನಾಗೆ ಮಾಡಿದ್ಯಲ್ಲೋ ಕೆಲ್ಸನ ಅಂದಾಗ ಅವನು ಗೊತ್ತಾಗ್ಬಿಡ್ತಾನೆ ಸೂರ್ಯನ್ಗೆಲ್ಲ ಅಂತೇಳಿ ಮನೋಜ ಬಾಯ್ ಬಿಡಕ್ಕೆ ಅಂತ ಹೋಯ್ತಾನೆ, ಅದು ದುಡ್ಡು ಅಂತಾನೆ. ಅಷ್ಟರಲ್ಲಿ ಶಾಂತಿಗೆ ಫ್ಲಾಶ್ ಆಗ್ಬಿಡುತ್ತೆ. ಶಾಂತಿ ಇದ್ದವಳು, ಏ ಮನೋಜ ನಿನ್ಗೆ ಬ್ಲೌಸ್ ಕೊಡೋ ವಿಚಾರ ನಾನು ಯಾರಿಗೂ ಹೇಳಿಲ್ಲ ಕಣೋ, ತಗೋ ನಿನ್ ಕೈಲ ಕೊಡ್ತಾ ಇರೋದು ಎರಡು ಬ್ಲೌಸ್ ನೀವೇ ಅಂತ ಹೇಳ್ತಾಳೆ. ಅಲ್ಲಿಗೆ ಅರ್ಥ ಆಗ್ಬಿಡುತ್ತೆ ಅವನಿಗೆ, ಯಾರಿಗೂ ಹೇಳಿಲ್ಲ ಅಂತ ಹೇಳಿ. ಆ ಬ್ಲೌಸ್ ಸರಿನಮ್ಮ, ಎಲ್ಲ ಸರಿಯಾಗಿದೆಯಮ್ಮ ಅಂತಾನೆ. ಹ್ಞೂ ಎಲ್ಲ ಸರಿಯಾಗಿದೆ, ಎಲ್ಲ ಅಳತೆ ಗಿಳತೆ ಎಲ್ಲ ಕರೆಕ್ಟ್ ಐತೆ. ರಂಗನಾಥ್ ಅವ್ರ ಕೇಳ್ತಾರೆ, ಇದೇನೇ ಹೀಗೈತೆ? ಅಲ್ಲ ಕಣ್ರಿ, ಬ್ಲೌಸ್ ಅಳತೆ ಎಲ್ಲ ಹೇಳ್ಬೇಕಲ್ರಿ ಅದಕ್ಕೆ ಅಂತ ಹೇಳಿ ಹೇಳ್ತಾಳೆ. ಸರಿ, ಮನೋಜ ತಗೊಂಡ್ ಹೋಗ್ತಾನೆ ಆ ಕಡೆಗೆ. ಈ ಕಡೆ ಮೀನಾ ಅಡ್ಗೆ ಎಲ್ಲ ಮಾಡ್ತಾಳೆ. ಅಡ್ಗೆ ಎಲ್ಲ ಮಾಡಾದ್ಮೇಲೆ ಶ್ರುತಿ ಮತ್ತೆ ರವಿ ಬರ್ತಾರೆ. ಬರ್ತಿದ್ದಾಗೆ ಶ್ರುತಿ ಇದ್ದಳು, ಅಬ್ಬಾ ಸಾಂಬಾರು ಸ್ಮೆಲ್ ಅಂತೂ ಘಮ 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 ಅಂತ ಇದೆ, ಈಗ್ಲೇ ಊಟ ಮಾಡ್ಬಿಡ್ಬೇಕು ಅಂತ ಅನ್ನಿಸ್ತಾ ಇದೆ, ಬೇಗ ಬರ್ತೀನಪ್ಪ ಹೊಟ್ಟೆ ಹಸುತ್ತಾ ಇದೆ ಅಂತ ಹೇಳಂತಾಳೆ. ಇಲ್ಲಿ ರವಿ ಊಟಕ್ಕೆ ಕೂತಿರ್ತಾನೆ, ಕೈಕಾಲು ಮುಖ ತೊಳೆದು ಕೂತಿರ್ಬೇಕಾದ್ರೆ ಅದಕ್ಕೆ ಸಾಖಾತಾಗಿದೆ ಮಾತ್ರ ಅಡಿಗೆ ಮತ್ತೆ ಸಾಂಬಾರ್ ಮಾತ್ರ ಸೂಪರ್ ಆಗಿದೆ ಅದಕ್ಕೆ ಅಂತ ಹೊಗಳಿದಾಗ ರಂಗನಾಥ್ ಅವ್ರು ಇದ್ದವರು, ಮೀನಾ ತುಂಬಾ ಚೆನ್ನಾಗ್ ಅಡ್ಗೆ ಮಾಡ್ತಾಳಪ್ಪ, ಬಹಳ ಚೆನ್ನಾಗ್ ಮಾಡ್ತಾಳೆ. ಶಾಂತಿ ಹೇಳ್ತಾಳೆ ಅದಕ್ಕೆ, ಓಹೋ ಏನ್ ಸೀಮೆಗಿಲ್ಲದ್ ಮಾಡ್ಬಿಟ್ಟಿದ್ದಾಳೆ, ಏನ್ ಹೊಗಳ್ತಾರ ಹಂಗೆ. ಅಷ್ಟರಲ್ಲಿ ಮನೋಜ ರೋಹಿಣಿ ಬಂದಿರೋದಿಲ್ಲ ಇನ್ನು ಊಟಕ್ಕೆ. ಇವಳನ್ನ ಊಟ ಮಾಡ್ಬಾ ಶಾಂತಿನ ಅಂತ ರಂಗನಾಥ್ ಅವ್ರು ಕರೀತಾರೆ. ಕರೆದು ಕೂಡ ಇಲ್ಲ, ಮನೋಜ ರೋಹಿಣಿ ಬರ್ಲಿ, ಅವ್ರು ಬಂದ್ಮೇಲೆ ಊಟ ಮಾಡ್ತೀನಿ ಅಂತಾಳೆ. ಅಷ್ಟರಲ್ಲಿ ಮನೋಜ ರೋಹಿಣಿ ಬರ್ತಾರೆ. ಬಂದ್ರಲ್ಲೇ ಬಾರೆ ಊಟಕ್ಕೆ ಅಂತ ರಂಗನಾಥ್ ಕರೀತಾರೆ. ಬಂದೇರಿ, ಏನು ಮನೋಜ ಎಲ್ಲ ಸರಿ ಹೋಯ್ತೇನೋ ಅಂತಾರೆ. ಅಲ್ಲ, ಅವ್ನು ಮನೋಜ ಮಾಡಿರೋ ಕೆಲ್ಸ ನೋಡಿದ್ರೆ ಖತರ್ನಾಕ್ ಕೆಲ್ಸ. ಅವನು ಒಡವೆ ತಗೊಂಡು ಅವನಿಗೆ ಸ್ವಲ್ಪನೂ ಭಯ ಭಕ್ತಿ ಏನೂ ಇಲ್ಲ. ಇನ್ನೊಬ್ರನ್ನ ಸರ್ವನಾಶವಾದ್ರೂ ಪರವಾಗಿಲ್ಲ, ತಾನ್ ಮಾತ್ರ ಉದ್ಧಾರ ಆಗ್ಬೇಕು ಅನ್ನುವಂತ ಪರಮ ಸ್ವಾರ್ಥಿ ಮಾತ್ರ. ಆ ಅಂತ ಮೋಹ ಇವನಿಗೆ. ಒಡವೆ ತಗೊಂಡೋದನ್ನ ಅವರು ಎಷ್ಟ್ ಬೇಕು ದುಡ್ಡು ಅಂತ ಕೇಳಿರ್ತಾರೆ. ಕೇಳಿದಾಗ ಇವನು ನಾಲ್ಕು ಲಕ್ಷ ಬೇಕು ಅಂತಾನೆ. ನಾಲ್ಕು ಲಕ್ಷ ತೂಗೋದಿಲ್ಲಪ್ಪ ನೀನ್ ಒಡವೆಗೆ ಅಂತ ಹೇಳಿದಾಗ ಇನ್ನೇನ್ ಮಾಡೋದು ಅಂದಾಗ, ಇಲ್ಲ ನೀನ್ ಒಡವೆ ಮಾರಿದ್ರೆ ಮಾತ್ರ ನಾಲ್ಕು ಲಕ್ಷ ಬರುತ್ತೆ ಅಂತ ಅಂಗಡಿಯವ್ರು ಅಂತಾರೆ. ಅದಕ್ಕೆ ಧಾರಾಳವಾಗಿ ಆಯ್ತು ನೀವು ಕೊಂಡ್ಕೊಳ್ಳಿ, ನೀವು ನನಗೆ ನಾಲ್ಕು ಲಕ್ಷ ಕೊಡಿ ಅಂತ ಹೇಳಿ ಸ್ವಲ್ಪನೂ ಕೂಡ ಹಿಂದೆ ಮುಂದೆ ಆಲೋಚನೆ ಮಾಡೋದಿಲ್ಲ. ಮೀನು ಒಡವೆ ಏನಾಗುತ್ತೆ ಮನೆಯಲ್ಲಿ, ಎಂತ ದುರ್ಘಟನೆ ಸಂಭವಿಸುತ್ತೆ. ಇವನು ಛಾಯಾ ಕೊಟ್ಟಂತ ದುಡ್ಡನ್ನೇ, ತಂದೆ ದುಡ್ಡನ್ನೇ ಪಂಗನಾಮ ಹಾಕ್ತವನು, ಇನ್ ಇದನ್ ಬಿಡ್ತಾನ ಇವನು ಅಂತ ದುರಾಸೆ ನನ್ ಮಗ ಅವನು. ಸರಿ ಈಸ್ಕೊಂಡ್ ಬರ್ತಾನೆ. ಈಸ್ಕೊಂಡೆಲ್ಲ ಅವನು ದುಡ್ಡೆಲ್ಲ ಈಸ್ಕೊಂಡ್ ಬರ್ತಾನೆ. ಇಲ್ಲಿ ಶಾಂತಿ ಕೇಳ್ತಾಳೆ, ಬಹಳ ಅಕ್ರೆ ಮಗ ಇವಳಿಗೆ. ಇವಳು ಏನಪ್ಪ ಎಲ್ಲ ಸತ, ಹ್ಞೂನಮ್ಮ ಎಲ್ಲ ಸರಿ ಹೋಯ್ತು. ಒಳಕ್ ಹೋಗ್ತಾನೆ. ಬನ್ನಿ ಊಟ ಮಾಡೋಣ ಅಂತ ಕರಿತಾನೆ. ಅಷ್ಟ ಬಂದೆ ತಡಿಯಮ್ಮ ಅಂತ ಒಳಕ್ ಹೋಗ್ತಾನೆ. ರೋಹಿಣಿ ಹತ್ರ, ರೋಹಿಣಿ ತಗೋ ದುಡ್ಡು ಅಂದಾಗ, ಅಯ್ಯೋ Manoj, thank you very much Manoj, ಬಹಳ ಖುಷಿ ಆಯ್ತು ನನಗೆ, ನೀವು ಇಷ್ಟು ಬುದ್ಧಿವಂತರು ಅಂತ ನಂಗೆ ಗೊತ್ತಿರ್ಲಿಲ್ಲ, ನಾನು ಬಹಳ ದಡ್ರು ಅಂತ ಅನ್ಕೊಂಡಿದ್ದೆ, sorry Manoj, very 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 good Manoj, ನೀವು ರಿಯಲಿ ಬ್ರಿಲಿಯಂಟ್ ಮನೋಜ್ ಅಂತ ಹೇಳಿ ಹೊಗಳ್ತಾಳೆ. ಹೊಗಳ್ಬಿಟ್ಟು ನಿಮ್ಗೊಂದು ಗಿಫ್ಟ್ ಕೊಡ್ತೀನಿ ಅಂತ ಹೇಳಿ, ಏನ್ ಕೊಡ್ತೀಯಾ ಅಂದಾಗ ಮುತ್ತು ಕೊಡ್ತಾಳೆ. ಕೊಟ್ಬಿಟ್ಟು ಈ ದುಡ್ಡನ್ನ ಇಟ್ಕೋ ರೋಹಿಣಿ ಅಂತ ಹೇಳಿ ಕೊಟ್ಟಾಗ, ಮನೋಜ್ ಈ ದುಡ್ಡನ್ನ ತಗೊಂಡೋಗಿ ನಡೀರಿ ಆಚೆ, ಆ ಸೂರ್ಯ ಇದಾನಲ್ಲ ಯಾವಾಗ ನಿಮ್ಮನ್ ಬೈತಾನಲ್ಲ, ಅವನಿಗೆ ಸರಿಯಾಗಿ ನಿವಾರಿಸ್ಬೇಕು, ಈ ದುಡ್ಡು ತಗೊಂಡೋಗಿ ಅಲ್ಲಿ ಹೇಳೋಣ ಬನ್ನಿ. ಹಾಗಂದಾಗ ಮನೋಜ್ಗೆ ಧೈರ್ಯನೇ ಹುಡುಗೋಯ್ತದ, ಅಲ್ಲೇ ಪ್ರಾಣ ಹೋದಂಗ. ಆ ಸೂರ್ಯನ ಹತ್ರನೂ ಬಿಡು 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 ಅಂತಾನೆ. ಯಾಕೆ ಮನೋಜ್ ಅಷ್ಟೊಂದು ಎದುರುತ್ತೀರಾ? ಇಲ್ಲ, ನಾನು ಅವ್ರ ಮುಂದೆಲ್ಲ ಅವನು ಸೂರ್ಯನಿಗೂ ಮೀನಿಗೂ ತೋರ್ಸಿ ನಾನು ಇದನ್ನ ನಾನು ಹೇಳಲೇಬೇಕು, ನಾನು ಎಷ್ಟು ಸಂಪಾದನೆ ಮಾಡಿದೀರಾ ಅಂತ, ನಡೀರಿ ನೀವು, ನೀವು ಬರ್ಲೇಬೇಕು ನೀವು ಹೊರಕ್ಕೆ ನೀವು ಅಂತೇಳಿ ಬಲವಂತ ಮಾಡ್ತಾಳೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.